ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಮುಂಜಾಯ ನಮಃ. ಭಗವಂತ ನರಸಿಂಹ ಅವತಾರವನ್ನು ತಾಳಿದ್ದಾನೆ. ದುಷ್ಟರಿಗೆ, ರಾಕ್ಷಸರಿಗೆ, ಲೋಕಕಂಟಕರಿಗೆ ಭಯಂಕರನಾಗಿ ಉಗ್ರನಾಗಿ ಕಂಡುಬರುತ್ತಾನೆ ಭಗವಂತ. ಭಕ್ತರಿಗೆ, ಸಜ್ಜನರಿಗೆ, ಸಾಧು ಸಂತರಿಗೆ ಸೌಮ್ಯ ಸ್ವರೂಪನು ಭಗವಂತ. ಉಗ್ರರಿಗೆ ಉಗ್ರನಾಗಿ, ಭಕ್ತರಿಗೆ ಸೌಮ್ಯನಾಗಿ ಕಂಡುಬರುತ್ತಾನೆ ಭಗವಂತ. ಸುಂದರ ಸ್ವರೂಪನು ಭಗವಂತ. ಇಂತಹ ಭಗವಂತನನ್ನು ಮುಂಜಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.